ಇವತ್ತಿನ ದಿವಸ ನಮ್ಮ ಭಾರತೀಯ ಜನತಾ ಪಕ್ಷ ಮಹಾನಗರ ಜಿಲ್ಲಾ ವತಿಯಿಂದ ಧಾರವಾಡದ ಘಟಕ ಇವತ್ತು ಮೊನ್ನೆ ನಡೆದಂತಹ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಮ್ಮ ಹಿಂದೂ ಹಿಂದೂಗಳನ್ನು ಹತ್ಯೆ ಮಾಡಿದಂಥ ಈ ನಮ್ಮ ಪಾಕಿಸ್ತಾನ ಉಗ್ರರು ಅವರನ್ನ ಖಂಡಿಸಿ ಇವತ್ತು ಇಲ್ಲಿ ಕರ್ನಾಟಕದಲ್ಲಿ ಇದ್ದಂಥ ಇಡೀ ದೇಶಾದ್ಯಂತ ಎಲ್ಲ ಕಾಶ್ಮೀರ್ ಪಾಕಿಸ್ತಾನ ಪ್ರಜೆಗಳನ್ನು ಹೊರಗಾಕುವ ದೃಷ್ಟಿಯಿಂದ ಎಲ್ಲವನ್ನ ಕೇಂದ್ರ ಸರ್ಕಾರ ಸೂಚನೆ ಮಾಡಿದ್ರು ಕೂಡ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರು ಅದಕ್ಕೆ ಕಿವಿಗೊಡದೇ ಇಲ್ಲಿ ಅನೇಕ ನಮ್ಮ ಕರ್ನಾಟಕದಲ್ಲಿ ಅನೇಕ ಪಾಕಿಸ್ತಾನ ಪ್ರಜೆಗಳು ಇದ್ದಾರೆ, ಅವ್ರನ್ನ ಕೂಡಲೇ ಅವ್ರನ್ನ ಹೊರಗೆ ಹಾಕಬೇಕು. ಹೊರಗೆ ಹಾಕದೇ ಇದ್ದ ಪಕ್ಷದಲ್ಲಿ ನಮ್ಮ ಪಕ್ಷ ಭಾರತೀಯ ಜನತಾ ಪಕ್ಷ ಉಗ್ರವಾದಂಥ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿ ಇನ್ನು ಕ- ಇನ್ನು ಕೆಲವೇ ದಿನಗಳಲ್ಲಿ ಅವ್ರನ್ನ ಆದಷ್ಟು ಬೇಗ ಅವ್ರನ್ನ ಹೊರಗೆ ಹಾಕ್ಬೇಕಂತೇಳಿ ನಾ ಈ ಮೂಲಕ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ನಾನು ಈರಣ್ಣ ಹಬ್ಳೆ ಅಂತೇಳಿ ಹುಬ್ಬಳ್ಳಿ ಮಹಾನಗರ ಜಿಲ್ಲಾ ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷನಾಗಿ ಕೆಲಸ ಮಾಡ್ತೇನೆ.
ಮೊನ್ನೆ ತಾನೇ ನಡೆದಂಥ ಪಹಲ್ಗಾಮ್ನಲ್ಲಿ ಹಿಂದೂಗಳ ಹತ್ಯೆ ಒಂದು ದೊಡ್ಡ ಅನಾಹುತ. ಯಾಕಂತಂದ್ರೆ ನಾವು ಪಾಪಿ ಪಾಕಿಸ್ತಾನದ ಏನು ದುಷ್ಕೃತ್ಯವನ್ನು ಇವತ್ತು ನಾವು ವೀಕ್ಷಿಸ್ತಿದ್ದೇವೆ. ನಮ್ಮ ಹಿಂದೂಗಳ ಒಂದು ಹತ್ಯೆ ಏನು ನೋಡ್ತಾ ಬಂದಿದ್ದೀರಿ, ಆ ಒಂದು ಹತ್ಯೆಯನ್ನು ಖಂಡಿಸಿ ಇವತ್ತು ನಾವು ಒಂದು ಧರಣಿಯನ್ನು ಮಾಡ್ತಾ ಇದ್ದೇವೆ. ಸನ್ಮಾನ್ಯ ಕರ್ನಾಟಕದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಮೊನ್ನೆ ಕೇಂದ್ರದ ಕೇಂದ್ರ ಸರ್ಕಾರವು ಕೂಡ ಹತ್ತು ದಿನಗಳ ಕಾಲ ಗಡುವನ್ನು ಕೊಟ್ಟು ಇಲ್ಲಿದ್ದಂಥ ಪಾಕಿಸ್ತಾನ ಪ್ರಜೆಗಳನ್ನು ಹೊರ ಹಾಕುವಂಥ ವ್ಯವಸ್ಥೆ ಮಾಡೋ ಅಂತ ಹೇಳಿತ್ತು. ಬಟ್ ಅವ್ರು ಇನ್ನೂ ಅದ್ರ ಬಗ್ಗೆ ಆ್ಯಕ್ಷನ್ ತೊಗೊಂಡಿಲ್ಲ, ರಿಯಾಕ್ಟು ಮಾಡಿಲ್ಲ. ಅದು ಯಾಕಂತ ನಮಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕಾಗಿ ಮೊನ್ನೆ ನಡೆದಂಥ ಪಹಲ್ಗಾಮ್ನಲ್ಲಿ ಇಪ್ಪತ್ತಾರು ಜನರ ಏನು ಹತ್ಯೆ ಆಯಿತು, ಅದರ ಪ್ರಯುತ್ತರವಾಗಿ ನಿನ್ನೆ ನಡೆದಂಥ ಸಿಂಧೂರ್ ಏರ್ ಸ್ಟ್ರೈಕ್ ಅನ್ನುವಂಥ ಒಂದು ನಮ್ಮ ಪ್ರಧಾನಮಂತ್ರಿಗಳು ಮಾಡಿದರು. ಅಲ್ಲಿ ಒಟ್ಟು ಇಪ್ಪತ್ತೊಂದು ಕಡೆ ಬ್ಲಾಸ್ಟ್ ಆಗಿವೆ. ಅದೇ ನಾವು ತಿಳ್ಕೊಬೇಕು ಇವತ್ತು ನಮ್ಮ ನರೇಂದ್ರ ಮೋದಿಯವ್ರ ಶಕ್ತಿ ಏನಂತೇಳಿ. ಅದಕ್ಕಾಗಿ ಇಲ್ಲಿದ್ದಂಥ ಏನು ಪಾಕಿಸ್ತಾನದ ಮುಸ್ಲಿಮರದಾರ, ಅವ್ರನ್ನ ದಯಮಾಡಿ ನಾವು ಕೆ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ ಇವತ್ತು. ದಯಮಾಡಿ ಪಾಕಿಸ್ತಾನ ಪ್ರಜೆಗಳು ಯಾರದಾರ ಅವ್ರನ್ನ ಇಲ್ಲಿಂದ ಪಾಕಿಸ್ತಾನಕ್ಕೆ ಅಟ್ಟುವಂಥ ಕೆಲಸ ಮಾಡ್ರಿ. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಉಗ್ರವಾದ ಹೋರಾಟವನ್ನು ಕಮ್ಮ ತಮ್ಮಲ್ಲಿ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಸುನಿಲ್ ಮೋರೆ, ಧಾರವಾಡ ಮಂಡಲದ ಮಾಜಿ ಅಧ್ಯಕ್ಷ.